Hi, hello, good morning, welcome or welcome back to my YouTube channel, Ammu Reddy YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಸ್ ಇವತ್ತು ರಜೆ ಇರೋದ್ರಿಂದ ಇವತ್ತು ಸ್ವಲ್ಪ ಬೇಗನೆ ಎದ್ದೆ. ಸೆವೆನ್ ತರ್ಟಿ ಸೆವೆನ್ ತರ್ಟಿಗೆ ಎದ್ದಾಯಿತು. ಎದ್ಬಿಟ್ಟು ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಆಯಿತಾ? ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೇ ಕೆಲವೊಂದು ಬೆಳ್ಳಿ ಐಟಮ್ಸು, ಹಾಗೆ ಏನು ಹೇಳ್ತಾರೆ ತಾಮ್ರ, ಸೊ ಎಲ್ಲದನ್ನು ನೀಟಾಗಿ ತೊಳಿಬೇಕಿತ್ತು. ಸೊ ಎಲ್ಲ ತೊಳೆದು ದೇವ್ರುಗಳ್ನು ಇಟ್ಟಿದ್ದೀನಿ ನೋಡಿ. ಸೊ ಎಲ್ಲನೂ ನೀಟಾಗಿ ಇವಾಗ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಕೃಷ್ಣ ಜನ್ಮಾಷ್ಟಮಿನ ಎರಡು ದಿನ ಆಚರಣೆ ಮಾಡ್ತಾರೆ. ಅದು ಯಾವುದು, ಹೇಗೆ, ಎತ್ತ ಅಂತೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಇದು ಎರಡನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿ ನನಗೆ ನಾನು ಮಾಡ್ತಾ ಇರೋದು. ಎಸ್ ಗಾಯ್ಸ್, ಹೇಗೆ ಮಾಡ್ತೀನಿ ಏನು ಅಂತ ತೋರಿಸ್ತೀನಿ ನಿಮಗೆಲ್ಲರಿಗೂ. ಹಾಗೆ ಇವತ್ತು ನಾನು ಏನು ಪ್ರಸಾದ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಲಾಸ್ಟ್ ಇಯರ್ ಕೂಡ ನಿಮಗೆ ಹೇಳಿದ್ದೆ ನಾನು. ಸೊ ಈ ವರ್ಷವೂ ಕೂಡ ನಾನು ಯಾವ ಪ್ರಸಾದ ಮಾಡ್ತೀನಿ ಅಂತ ಹೇಳ್ತೀನಿ. ಲಾಸ್ಟ್ ಇಯರ್ ಬಂದುಬಿಟ್ಟು ಆಫೀಸ್ ಇತ್ತು ಅಂತ ತುಂಬ ಅರ್ಜೆಂಟಲ್ಲಿ ಹೋಗಿದ್ದೆ ಅನ್ಸ್ ಅನ್ಕೋತೀನಿ ನಾನು. ಸೊ ಈ ವರ್ಷ ತುಂಬ ನಿಧಾನವಾಗಿ ತುಂಬ ಚೆನ್ನಾಗಿ ಮಾಡೋಣ, ಓಕೆನಾ? ನೀಟಾಗಿ ತೊಳ್ಕೊಂಡು ಇವತ್ತು ಈ ಥರ ಪೂಜೆ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಲಾಸ್ಟ್ ಇಯರ್ ನಾವು ತೊಗೊಂಬಂದಿರೋ ಕೃಷ್ಣ, ಓಕೆ, ಈ ಕೃಷ್ಣನ ಕೆಳಗಿಳಿಸ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಹಾಗೆ ಇಲ್ಲಿ ನಮ್ಮನೆಯಲ್ಲಿ ಮನೆಯಿಂದ ಆ್ಯಕ್ಚುಲಿ ಕೃಷ್ಣನ ತೊಗೊಂಡು, ಅಂದರೆ ಕೃಷ್ಣನ ಕೊಡ್ತಾರೆ ಒಂದು ವರ್ಷದೊಳಗಡೆ, ಸೊ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ಪೂಜೆ ಮಾಡ್ಕೋಬೇಕು. ಇದು ಹೇಗೆ ಸೆಟ್ ಸೆಟ್ ಮಾಡ್ತೀನಿ ಅಂತ ವೇಟ್ ಮಾಡಿ.
ಇಲ್ಲಿ ನಾನು ಗೆಜ್ಜೆ ವಸ್ತ್ರ ಮಾಡ್ತಾಯಿದ್ದೀನಿ. ಹೊರಗಡೆಯಿಂದ ತರಲಿಕ್ಕೆ ಖಾಲಿ ಆಗಿತ್ತು ಆ್ಯಂಡ್ ಆಲ್ಸೋ ತರೋದಕ್ಕೂ ಟೈಮ್ ಆಗಿತ್ತು. ಸುಮ್ಮನೆ ಎಂತಕ್ಕೆ ನಾನೇ ಮಾಡಿಬಿಡೋಣ ಅಂತ ಮಾಡ್ತಾ ಇರೋದು ಇಲ್ಲಿ ನಾನು. ಬಟ್ ಬತ್ತಿ ಸ್ವಲ್ಪ ಅಷ್ಟು ಚೆನ್ನಾಗಿರಲಿಲ್ಲ ಅದು ಮಾಡಲಿಕ್ಕೆ. ಸೊ ಹಾಗಾಗಿ ನಾನು ಟ್ರೈ ಮಾಡ್ತಾಯಿದ್ದೀನಿ ಇಲ್ಲಿ. ಅದು ಓಕೆ, ನಾನು ಈ ಸರಿ ಬಟ್ಟೆನ ದೇವರಿಗೆ ಹೆಣಿಯೋಕ್ಕಾಗಿಲ್ಲ ನನಗೆ, ಆಯಿತಾ? ಸೊ ಹಾಗಾಗಿ ಇದರಿಂದನೇ ಬಟ್ಟೆ ಥರ ಮಾಡೋಣ ಅಂತ ಏನೋ ಒಂದು ಪ್ಲ್ಯಾನ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ ಅದು ಹೇಗೆ ಬರುತ್ತೆ ಏನು ಎತ್ತ ಅಂತೆಲ್ಲ. ಸೊ ಇದು ನಾನು ದೇವರಿಗೆ ತಯಾರಿ ಮಾಡ್ತಾ ಇರೋದು. ಒಂದು ಸ್ವಲ್ಪ ಹೂವಲ್ಲೇ ಡೆಕೋರ್ ಮಾಡೋಣ ಅಂತ ಈ ಸರಿ ಈ ಥರ ಮಾಡ್ತಾಯಿದ್ದೀನಿ, ನೋಡ್ಬೋದು. ಬ್ಯಾಕ್ಗ್ರೌಂಡ್ ನಾನು ಸಾಂಗ್ ಹಾಕ್ಕೊಂಡಿದ್ದೆ ಕೃಷ್ಣಂದು.
ಸೊ ಹಾಗಾಗಿ ನಾನು ಅಷ್ಟು ಕರೆಕ್ಟಾಗಿ ಅಲ್ಲಿ ಲಾಗಲ್ಲಿ ಮಾತಾಡೋಕ್ಕಾಗಿಲ್ಲ ನನಗೆ. ಸೊ ನನಗೆ ತುಂಬ ಸಮಾಧಾನವಾಗಿ ತುಂಬ ಚೆನ್ನಾಗಿ ಪೂಜೆ ಮಾಡೋಣ ಅಂತ ಆಸೆ ಆಗಿತ್ತು. ಸೊ ಹಾಗಾಗಿ ನಾನು ಎಲ್ಲೂ ಲಕ್ಷ್ಯ ಕೊಡದೇನೆ ನನ್ನ ಪಾಡಿಗೆ ನಾನು ಈವನ್ ನಾನು ವೀಡಿಯೋನೂ ಕೂಡ ಮರ್ತಿದ್ದೆ, ವೀಡಿಯೋನೂ ಮಾಡ್ತಾ ಇರಲಿಲ್ಲ. ಸೊ ನಾನು ಮಾಡುವಾಗ ವೀಡಿಯೋನ ತೆಗ್ದಿರೋದಿದು. ಸೊ ಆ ಆ ಥರ ನಾನು ತುಂಬಾ ಪೀಸ್ಫುಲ್ಲಾಗಿ ಈ ಸರಿ ಪೂಜೆ ಮಾಡಿದ್ದೀನಿ ಅಂತಲೇ ಹೇಳಬಹುದು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸೊ ನಾನು ಇಲ್ಲಿ ಪ್ರಸಾದನ ಮಾಡೋಣ ಅಂತ ತಗೊಂಡಿದ್ದೀನಿ. ಆ್ಯಕ್ಚುಲಿ ಅವಲಕ್ಕಿ ಪ್ರಸಾದ, ಆ್ಯಕ್ಚುಲಿ ಅವಲಕ್ಕಿ ಸುಧಾಮ ಅಂತ ಹೇಳ್ತಾರೆ. ಸೊ ಅವಲಕ್ಕಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದು ಏನು ಅಂತ ತೋರಿಸ್ಕೊಡ್ತೀನಿ, ಓಕೆನಾ?
ಸೊ ನೋಡಿ ನಾನು ಏನೇನು ಮಾಡ್ತೀನಿ ಅಂತ ನೀವೇ ನೋಡಿ, ಓಕೆನಾ? ಇದನ್ನ ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಸೊ ಅವಲಕ್ಕಿನ ಗಟ್ಟಿ ಅವಲಕ್ಕಿ ಅಂತ ಹೇಳ್ತಾರಲ್ವ, ದಪ್ಪ ಅವಲಕ್ಕಿ. ಸೊ ಆ ಅವಲಕ್ಕಿಯಲ್ಲಿ ನಾನು ಪ್ರಸಾದ ಮಾಡ್ತಾ ಇರೋದು ಇವಾಗ. ಸೊ ನಾನು ಹೇಗೆ ಮಾಡ್ತೀನಿ ಏನು ಅಂತ ನೀವೇ ನೋಡಿ, ಓಕೆನಾ? ಆ್ಯಕ್ಚುಲಿ ನನಗೆ ಹುಷಾರಿಲ್ದಂಗೆ ಆಗಿಬಿಟ್ಟಿದೆ, ಲೈಕ್ ಕ್ಲೈಮೇಟಿಗೋ ಏನೋ ಗೊತ್ತಿಲ್ಲ, ತುಂಬ ಹುಷಾರಿಲ್ದಂಗೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಆ್ಯಕ್ಚುಲಿ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಅದೆಲ್ಲ ಕ್ಯಾನ್ಸಲ್ ಆಗೋಯ್ತು ನನಗೆ. ಸೊ ಏನು ಮಾಡೋದು ಗೊತ್ತಾಗ್ತಿಲ್ಲ. ಇವಾಗಲೂ ನಾನು ವಾಯ್ಸ್ ಕೊಡುವಾಗ ನನ್ನ ವ್ಲಾಗಲ್ಲಿ ನೀವು ನೋಡಬಹುದು, ತುಂಬಾ ವೀಕ್ ಇದೆ ನನ್ನ ವಾಯ್ಸು. ಸೊ ಅಷ್ಟೊಂದು ಹುಷಾರಿಲ್ದಂಗೆ ಆಗಿದೆ. It's okay ಅಂತ ಮಾಡ್ತಾಯಿದ್ದೀನಿ ನೋಡಿ ಹಾಗೆ. ಓಕೆ, ನಾನು ಏನು ಏನು ಪ್ರಸಾದ ಮಾಡ್ತಾಯಿದ್ದೀನಿ ನೋಡಿ. ಈ ಸರಿ ತುಂಬ ಡಿಫ್ರೆಂಟ್ ಆಯಿತು ಗೈಸ್ ನಾನು ಮಾಡೋ ಒಂದು ಪ್ರಸಾದ.
ಸೊ ಇವಾಗ ಇದನ್ನು ನೀಟಾಗಿ ಹುರ್ಕೊಂಡಾಯ್ತಲ್ವಾ? ಸೊ ಹುರ್ಕೊಂಡಾದಮೇಲೆ ಇದಕ್ಕೆ ಏಲಕ್ಕಿನ ಇದು ಮಾಡಿಕೊಂಡೆ ಸ್ವಲ್ಪ ಇದು ಆರಕ್ಕೆ ಬಿಡೋಣ ಆಯಿತಾ. ಇದು ಆರಕ್ಕೆ ಬಿಟ್ಟಾದಮೇಲೆ ಇಲ್ಲಿ ನಾನು ಬೆಲ್ಲದ್ದು ಇದೆಲ್ಲ ನೀಟಾಗಿ ಕರಗಿಸ್ಕೋಬೇಕು, ಓಕೆನಾ? ಕರ್ಗಾದ್ಮೇಲೆ ಇದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಬೇಕು. ಇದು ಸ್ವಲ್ಪ ಆರಲಿ ಆಯಿತಾ. ಸೊ ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ ಅಲ್ವಾ, ಇದಕ್ಕೆ ನಾನು ಸ್ವಲ್ಪ ಬೆಲ್ಲದ ನೀರನ್ನ ಹಾಕ್ಕೊಳ್ತಿದ್ದೀನಿ. ಬೆಲ್ಲದ ನೀರು ಹಾಕ್ಕೊಂಡು ಅದ್ರ ಜೊತೆಗೆ ನಾನು ತೆಂಗಿನ ತುರಿ ಹಾಕ್ಕೊಂಡಿದ್ನಲ್ವ ಇಲ್ಲಿ, ಸೊ ತೆಂಗಿನ ತುರಿ ಹಾಕ್ಕೊಳ್ತೀನಿ ಸ್ವಲ್ಪ. ಓಕೆ, ಸೊ ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದೇವರ ಪ್ರಸಾದಿಗೆ ಅಂತ ನಾನು ರೆಡಿ ಮಾಡಿಕೊಂಡೆ ಇಷ್ಟು ಸಿಂಪಲ್ಲಾಗಿ. ಲಾಸ್ಟ್ ಟೈಮ್ ನಾನು ಹಾಗೆ ಏನು ಮಾಡಿದ್ದೆ, ಅವಲಕ್ಕಿಗೆ ಲಾಸ್ಟ್ ಟೈಮು ಅವಲಕ್ಕಿಗೆ ಬೆಲ್ಲನ ಆ್ಯಡ್ ಮಾಡಿದ್ದೆ. ಇವತ್ತು ಕರಗಿಸ್ಬಿಟ್ಟು ಹಾಕಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಇದನ್ನು ಇವಾಗ ನೈವೇದ್ಯ ಮಾಡೋಣ.
ಅದನ್ನು ನೈವೇದ್ಯ ಮಾಡಾಯಿತು. ಸೊ ಇವಾಗ ಹೀಗೆ ಕಾಣಿಸ್ತಿದೆ ನಮ್ಮ ಕೃಷ್ಣ.
ಗೈಸ್, ನಾನೇನೂ ರೆಡಿ ಆಗಿಲ್ಲ. ಸೊ ಹೇಗಿದ್ದೀನಿ ಹಾಗೆ ಒಂದು ಕುಂಕುಮ ಹಚ್ಕೊಂಡ್ರು ಎಲ್ಲ ಪೂಜೆ ಮುಗಿಸ್ಕೊಂಡೆ. ಸೊ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಆಲ್ಮೋಸ್ಟ್ ಬೆಳಗ್ಗೆ ಟಿಫಿನಿಗೆ ಅಂತ ಮಾಡೋಣ ಅಂದ್ಕೊಂಡೆ. ಇವಾಗ ಟೈಮ್ ಒಂದೂವರೆ ಆಗೋಗಿದೆ. ಅಂದರೆ ಪೂರ್ತಿ ದೇವ್ರ ಮನೆ ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಎಲ್ಲ ಬೆಳ್ಳಿದು ಏನೇನಿತ್ತೋ ಅದೆಲ್ಲ ತೊಳೆದು ಅದೆಲ್ಲ ಮಾಡಬೇಕಿತ್ತಲ್ವ. ಸೊ ಹಾಗಾಗಿ ಟೈಮ್ ಹಿಡೀತು ನನಗೆ. ಆ್ಯಂಡ್ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಬನಾನಾ ಬನ್ಸ್ ಮಾಡ್ತಾಯಿದ್ದೀನಿ. ಸೊ ಮಾಡೋಣ, ಮಾಡಿಬಿಟ್ಟು ಟಿಫಿನ್ ಮಾಡಿಬಿಟ್ಟು ಹೊರಗಡೆ ಹೋಗಬೇಕು ಅಂತ ಇತ್ತು ಸ್ವಲ್ಪ ಪ್ಲ್ಯಾನು. ನೋಡೋಣ, ನಾನು ಸ್ವಲ್ಪ ಟಯರ್ಡ್ ಆಗ್ತಾ ಇದ್ದೀನಿ. ತಿಂದ್ಬಿಟ್ಟು ಗಟ್ಟಿಯಾಗಿ ಆಮೇಲೆ ಹೊರಗಡೆ ಹೋಗ್ತೀನಿ. ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ತೀನಿ, ಓಕೆನಾ?